Shri Ram Jai Ram Jai Ram, Shri Ram Jai Ram Jai.
Dasharatha ಮಹಾರಾಜ ಆ ಯಾಗವನ್ನು ಪೂರ್ಣ ಮಾಡಿದ್ದಾನೆ. ಪೂರ್ಣ ಮಾಡಿದರೂ ಕೂಡ ಎಲ್ಲವನ್ನ ಮಾಡಿಯೂ ಕೂಡ ತಾನೇನು ಮಾಡಿಲ್ಲ ಅನ್ನುವಂತಹ ಭಾವನೆಯಲ್ಲಿ ಅವನು ಇದ್ದಾನೆ. ಹೀಗೆ ಅಶ್ವಮೇಧ ಯಾಗ ಪೂರ್ಣವಾಯಿತು. ನಾವೆಲ್ಲರೂ ಕೂಡ ಕೇಳಿದ್ದೀವಿ, ರಾಮಾಯಣದಲ್ಲಿ ಪುತ್ರಕಾಮೇಷ್ಟಿ ಅಂತಿದೆ, ಇವರೇನು ಅಶ್ವಮೇಧ ಯಾಗದ ವಿವರಣೆಯನ್ನು ಮಾಡ್ತಾ ಇದ್ದಾರಲ್ಲ ಅಂಥೇಳಿ. ಈಗ ಬರ್ತದೆ, ದಶರಥನಿಗೆ ಇದ್ದಂತಹ ಒಂದು ವಿಘ್ನದ ನಿವಾರಣೆಗೋಸ್ಕರ ಅಶ್ವಮೇಧ ಯಾಗ ಮೊದಲು ಮಾಡ್ತಾರೆ. ಅದಾದ ಮೇಲೆ ದಶರಥ ಮಹಾರಾಜ ಒಂದು ರೀತಿಯಾಗಿ ವಿನಮ್ರ ಪ್ರಾರ್ಥನೆಯ ಮನೋಭಾವದಿಂದ ಋಷ್ಯಶೃಂಗನೆಲ್ಲ ನೋಡ್ತಾನೆ. ಆಗ ಋಷ್ಯಶೃಂಗ ಹೇಳ್ತಾನೆ, ಮಹಾರಾಜ ಗೊತ್ತು, ನಿನ್ನ ವಂಶೋದ್ಧಾರಕ್ಕೋಸ್ಕರ ಈ ಒಂದು ಯಾಗವನ್ನು ನೀನು ಮಾಡಿದ್ಯಾ, ನಿನಗೆ ವಂಶೋದ್ಧಾರಕರಾದಂತಹ ಮಕ್ಕಳು 4 ಮಕ್ಕಳು ನಿನಗೆ ಜನಿಸ್ತಾರೆ, ಅದಕ್ಕೋಸ್ಕರ ಈಗ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಯಿತು ಅಂತೇಳಿ ಒಪ್ಕೊಳ್ತಾನೆ. ರೇಗಲಿಲ್ಲ, ಮೊದಲೇ ಅದನ್ನು ಮಾಡ್ಬೋದಾಗಿತ್ತ ಅಂತ ಹೇಳಲಿಲ್ಲ. ಎಲ್ಲ ಕ್ರಮ ಪ್ರಕಾರವಾಗಿ ಏನಾಗಬೇಕು, ಯಾವಾಗ ಆಗಬೇಕು, ಹಾಗೆ ಆಗುವಂಥದ್ದು ಋಷ್ಯಶೃಂಗ ಹೇಳ್ತಾರೆ. ಆಗಲಪ್ಪ, ನಾನೀಗ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸ್ತೀನಿ. ಇಷ್ಟಿಂ ತೇಹಂ ಕರಿಷ್ಯಾಮಿ ಪುತ್ರೀಯಾಂ ಪುತ್ರಕಾರಣಾತ್ ಅಥರ್ವ ಶಿರಸಿ ಪ್ರೋಕ್ತೈಹಿ ಮಂತ್ರೈಹಿ ಸಿದ್ಧಾಂ ವಿಧಾನತಃ. ನಾನು ಅಥರ್ವ ವೇದದಲ್ಲಿ ಇರುವಂತಹ ವಿಧಿಪೂರ್ವಕವಾದಂತಹ ಪುತ್ರಕಾಮೇಷ್ಟಿ ಯಾಗವನ್ನು ಆ ವೇದದಲ್ಲಿ ಹೇಳಿರುವಂತಹ ಮಂತ್ರಗಳನ್ನು ಹೇಳಿ ನಿನಗೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸ್ತೀನಿ ಅಂಥೇಳಿ ಪುತ್ರಕಾಮೇಷ್ಟಿ ಯಾಗದ ಪ್ರಾರಂಭವಾಗಿದೆ. ಆ ಸರಯೂ ನದಿಯ ಉತ್ತರ ತೀರದ ಅದೇ ಅಶ್ವಮೇಧ ಯಾಗದ ಯಾಗಮಂಟಪದಲ್ಲಿ ಸಾಂಗವಾಗಿ ಪುತ್ರಕಾಮೇಷ್ಟಿ ಯಾಗ ನಡೀತಾ ಇದೆ. ಯಾಗ ಪೂರ್ಣವಾಗುವಂತಹ ಸಮಯ ಬಂದಿದೆ. ನಾವು ಯಾಗವನ್ನು ಪೂರ್ಣಾಹುತಿ ಮಾಡುವಾಗ ಎಲ್ಲ ದೇವತೆಗಳ ಆಹ್ವಾನವನ್ನು ಮಾಡ್ತೀವಿ. ದೇವತೆಗಳು ಬಂದು ಹವಿಸ್ಸನ್ನು ಸ್ವೀಕಾರ ಮಾಡಬೇಕು ಅಂಥೇಳಿ. ಇಲ್ಲಿಯೂ ಕೂಡ ಅದೇ ರೀತಿಯಾಗಿ ದೇವತೆಗಳ ಆವಾಹನೆಗಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ಪ್ರತ್ಯಕ್ಷವಾಗಿ ಆ ಯಾಗಮಂಟಪಕ್ಕೆ ಆ ಅಶ್ವಮೇಧ ಯಾಗದ ಮಂಟಪದಲ್ಲಿ ನಡೀತಿದ್ದಂತಹ ಪುತ್ರಕಾಮೇಷ್ಟಿ ಯಾಗದ ಆ ಒಂದು ಸದಸ್ಸಿಗೆ ಸಾಕ್ಷಾತ್ ದೇವತೆಗಳು ಬಂದಿದ್ದಾರೆ. ತಥೋ ದೇವಾ ಸಗಂಧರ್ವಾಹ ಸಿದ್ಧಾಶ್ಚ ಪರಮರ್ಷಯ ಭಾಗಪ್ರತಿಗ್ರಹಾರ್ಥಂ ವೈ ಸಮವೇತ ಯಥಾವಿಧಿ. ಎಲ್ಲ ದೇವತೆಗಳು, ಗಂಧರ್ವರು, ಸಿದ್ಧಿಗಳು, ದೇವರ್ಷಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಆ ಯಜ್ಞೇಶ್ವರನ ಮೂಲಕ ತಮ್ಮ ತಮ್ಮ ಹವಿರ್ಭಾಗವನ್ನು ಸ್ವೀಕಾರ ಮಾಡಲಿಕ್ಕೆ ಅಲ್ಲಿ ಸೇರಿದ್ದಾರೆ. ಅವರು ಯಾರೂ ಕೂಡ ಜನರಿಗೆ ಕಾಣ್ತಾ ಇಲ್ಲ. ಆ ಸಮಯದಲ್ಲಿ ಆ ದೇವ ಸದಸ್ಯ ಏನಿದೆ ಅಲ್ಲಿ ಒಂದು ಮಾತುಕತೆ ಆಗ್ತದೆ. ಬ್ರಹ್ಮದೇವನು ಕೂಡ ಅಲ್ಲಿಗೆ ಬಂದಿದ್ದಾನೆ. ಆ ಸೃಷ್ಟಿಕರ್ತನಾದಂಥ ಬ್ರಹ್ಮದೇವನಲ್ಲಿ ಅವರೆಲ್ಲರೂ ಕೂಡ ಒಂದು ವಿಷಯವನ್ನು ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದಾರೆ. ಆಗ ಅವರಲ್ಲಿ ಹೇಳ್ತಾ ಇದ್ದಾರೆ, ಭಗವಾನ್ ತ್ವತ್ಪ್ರಸಾದೇನ ರಾವಣೋ ನಾಮ ರಾಕ್ಷಸಃ ಸರ್ವಾನ್ನೋ ಬಾಧತೆ ವೀರ್ಯಾಚ್ಚಾಶಿತುಂ ತಂ ನ ಶಕ್ನುಮಃ. ಹೇ ಬ್ರಹ್ಮದೇವ, ನಿನ್ನ ಒಂದು ವರಪ್ರಸಾದ ಅನುಗ್ರಹದಿಂದ ಒಬ್ಬ ಅತ್ಯಂತ ಬಲಶಾಲಿಯಾಗಿ ಬಹಳ ತೊಂದರೆಯನ್ನು ಮಾಡ್ತಾ ಇದ್ದಾನೆ. ಅವನೇ ರಾವಣೋ ನಾಮ ರಾಕ್ಷಸಃ. ರಾಮನಿಗಿಂತ ಮೊದಲೇ ರಾವಣನ ಹೆಸರು ಬರ್ತದೆ ನೋಡಿ. ಯಾವಾಗಲೂ ಕೂಡ ಈ ದುರ್ಜನಂ ಪ್ರಥಮಂ ಒಂದೇ ಅಂತಾರಲ್ಲ, ಹಂಗೆ ಇವನು ಬಂದ್ಬಿಟ್ಟ ಮೊದಲಿಗೆ. ಇವನು ಒಂದೇ ಅಲ್ಲ, ಇವನನ್ನು ದುರ್ಜನಂ ಪ್ರಥಮಂ ವಧೆ ಆಗಬೇಕು ಇವತ್ತಿನ ದಿವಸ. ದುರ್ಜನಂ ಪ್ರಥಮಂ ವಧೆ, ದುರ್ಜನರ ವಧೆ ಆಗಬೇಕಾಗಿದೆ ಇವತ್ತಿನ ದಿವಸ. ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ, ಅಪ್ಪ ಏನು ವರ ಕೊಟ್ಬಿಟ್ಟಿದ್ಯಪ್ಪ ನೀನು, ನಿನ್ನ ವರದಿಂದ ಅವನು ಇಷ್ಟು ಮೆರೀತಾ ಇದ್ದಾನೆ ಅಂತ ಹೇಳಿದ್ರೆ ನಾವು ಅವನಿಗೆ ಮಾನಯಂತಶ್ಚ ತಂ ನಿತ್ಯಂ ಸರ್ವಂ ತಸ್ಯ ಕ್ಷಮಾಮಹೆ, ಅವನಿಗೆ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು, ಅವನು ಮಾಡಿದ ಎಲ್ಲವನ್ನ ಸಹಿಸ್ಕೊಳ್ಬೇಕು, ಅವನೇನು ಮಾಡ್ತಾನೆ ಎಲ್ಲವನ್ನು ಕೂಡ ತಾಳಿಕೊಳ್ಬೇಕು ನಾವು ಅಂಥೇಳಿ. ಇಲ್ಲಿ ದಶರಥ ಯಾಗ ಮಾಡ್ತಾ ಇದ್ದಾನೆ, ಅವನಿಗೆ ಮಕ್ಕಳು ಬೇಕಾಗಿದೆ. ಅಲ್ಲಿ ಇದು ಎಲ್ಲಿಂದ ಎಲ್ಲಿಗೆ ನೆಂಟು? ಬೆಟ್ಟದ ನೆಲ್ಲಿಕಾಯಿ, ಸಮುದ್ರದ ಉಪ್ಪು, ಎತ್ತಣ ಮಾಮರ ಎತ್ತಣಕ್ಕೆ ಹೋಗಿಲ್ಲ ಅಂತಾರಲ್ಲ, ಆ ರೀತಿ ಅನ್ನಿಸ್ಬೋದು ನಮಗೆ. ಆದರೆ ನಮಗೆ ಗೊತ್ತಿರೋದಿಲ್ಲ ಲಿಂಕ್ ಎಲ್ಲೆಲ್ಲಿರುತ್ತೆ ಅಂತೇಳಿ. ಈಗೆಲ್ಲ ಲಿಂಕ್ ಅಂತಾರಲ್ಲ, ಲಿಂಕ್ ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ಆಗುತ್ತೆ ಅಂತೇಳಿ. ಎಲ್ಲಿಯೋ ವಿಧಿಯ ಗೂಢದ ಕರ್ಮಶಾಲೆಯಲ್ಲಿ ನಿಲ್ಲದಾಡುತ್ತಿಹವು ಯಂತ್ರ ಕೀಲುಗಳು, ಎಲ್ಲಾಗು ಹೋಗುಗಳು ಮಾಚಕ್ರಗತಿಯಂತೆ ತಲ್ಲಣವು ನಿನಗೇಕೆ.
ಎಲ್ಲಿಯೋ ನಡೀತಾ ಇರುತ್ತೆ, ಏನೋ ಆಗ್ತಾ ಇರುತ್ತೆ. ಎಲ್ಲಿ ಗೂಢದ ಕರ್ಮಶಾಲೆಯಲ್ಲಿ ನಿಲ್ಲದಾಡುತ್ತಿಹೋ ಯಂತ್ರ ಕೀಲುಗಳು ಪ್ರತಿಯೊಂದೂ ಕೂಡ ಅದರಂತೆ ನಾನು ನೋಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ, ನೀವು ಕೇಳ್ತಾ ಇದ್ದೀರಾ. ಎಲ್ಲಾಗೂ ಹೋಗುಗಳು ಆ ಚಕ್ರಗತಿಯಂತೆ ತಲ್ಲಣ ನಿನಗೇಕೆ? ಇವ್ರು ಹೇಳ್ತಾರೆ, ಅಲ್ಲಪ್ಪ ಅವನು ಎಂಥವನು ಅಂತ ಹೇಳಿದ್ರೆ, ನೈನಂ ಸೂರ್ಯ ಪ್ರತಪತಿ ಪಾರ್ಶ್ವೇ ವಾತಿನ ಮಾರುತಃ ಚಲೋರ್ಮಿಮಾಲಿ ತಂ ದೃಷ್ಟ್ವಾ ಸಮುದ್ರೋಪಿನ ಕಂಪತೆ. ಅವನು ಹೊರಗೆ ಬಂದ್ರ ಅಂತ ಹೇಳಿದ್ರೆ ಸೂರ್ಯ ಪ್ರಕಾಶವನ್ನೇ ನಿಲ್ಲಿಸಿಬಿಡ್ತಾನೆ, ಗಾಳಿ ಬೀಸುವುದನ್ನೇ ನಿಲ್ಲಿಸಿಬಿಡ್ತಾನೆ, ಬೋರ್ಗರೆವ ಸಾಗರ ತಣ್ಣಗಾಗಿ ಬಿಡ್ತದೆ. ಹೀಗೆ ಎಲ್ಲರನ್ನ ಅವನು ಹೆದರಿಸಿದ್ದಾನೆ, ಎಲ್ಲರನ್ನೂ ಕೂಡ ಭಯಪಡಿಸ್ತಾ ಇದ್ದಾನೆ, ಅವನು ಎಲ್ರಿಗೂ ತೊಂದರೆಯನ್ನು ಕೊಡ್ತಾ ಇದ್ದಾನೆ. ಅವನ ಭಯದಿಂದ ನಾವೆಲ್ಲರೂ ಕೂಡ ತತ್ತರಿಸಿ ಹೋಗ್ಬಿಟ್ಟಿದ್ದೇವೆ. ಅವನ ಭಯದಿಂದ ನಾವೆಲ್ಲರೂ ಕೂಡ ಬಹಳ ವಿತ್ರಸ್ತರಾಗಿ ಬಿಟ್ಟಿದ್ದೀವಿ. ಈಗೇನು ಮಾಡೋದು ಅಂದಾಗ ಬ್ರಹ್ಮದೇವ ಹೇಳ್ತಾನೆ, ಏನು ಇದೆಯೋ ಅದೆಲ್ಲವೂ ಕೂಡ ಹಾಗೆ ಆಗ್ತದೆ. ಆತುರತೆ ಏನಿರದು ವಿಧಿಯಂತ್ರ ಚಲನೆಯಲಿ, ಭೀತತೆಯು ಮಿರದು ವಿಸ್ಮೃತಿಯು ಮಿರದೆಂದುಂ, ಸಾಧಿಪುದೆಲ್ಲವನು ನಿಲದೆ ತಪ್ಪದೆ ಬಿಡದೆ ಕಾತರತೆ ನಿನಗೇಕೆ ಮಂಕುತಿಮ್ಮ. ಏನಾಗಬೇಕು ಎಲ್ಲವೂ ಆಗುತ್ತೆ. ಆ ವಿಧಿಯಂತ್ರದ ಚಲನೆಯಲ್ಲಿ ಅವಸರ ಇಲ್ಲ, ಭಯ ಇಲ್ಲ, ಮರೆತು ಹೋಗೋದಿಲ್ಲ, ಎಲ್ಲವೂ ಕೂಡ ಸರಿಯಾಗಿ ನಡೆಯುತ್ತೆ, ನಿಂತು ಹೋಗೋದಿಲ್ಲ. ನಿಲ್ಲದೆ ತಪ್ಪದೆ ಬಿಡದೆ ನೀನು ಕಾತರ ಮಾಡಬೇಡ, ಅದೇನಾಗಬೇಕು ಎಲ್ಲವೂ ಸರಿಯಾಗಿ ಆಗ್ತದೆ, ನೀನು ಚಿಂತೆ ಮಾಡಬೇಡ. ಹೀಗೆ ಇವರೆಲ್ಲರೂ ಕೂಡ ಕೇಳಿದಾಗ ಬ್ರಹ್ಮದೇವ ಹೇಳ್ತಾನೆ, ನೀವೇನು ಚಿಂತೆ ಮಾಡಬೇಡಿ. ಹಂತಾಯ ವಿದಿತಸ್ತಸ್ಯ ವಧೋಪಾಯ ದುರಾತ್ಮನಃ. ಈಗಾಗಲೇ ಅವನ ವಧೆಯ ಉಪಾಯ ನಿಶ್ಚಯ ಆಗಿಬಿಟ್ಟಿದೆ, ನೀವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ. ಅವನು ಯಾವಾಗ ವರವನ್ನು ಕೇಳಿದ್ನೋ ಆಗಲೇ ಅವನ ಬಾಯಲ್ಲಿ ವಿಧಿ ಅವನ ಮಾತನ್ನು ಆಡಿಸ್ಬಿಟ್ಟಿದೆ. ಅವನು ವರ ಕೇಳಿದ, ನನಗೆ ಯಾರಿಂದಲೂ ಸಾವಿರಬಾರ್ದು, ಯಕ್ಷ ಗಂಧರ್ವ ದೇವ ದಾನವ ರಾಕ್ಷಸ ಅಂತೇಳಿ. ನಾನು ತಥಾಸ್ತು ಅಂತ ಹೇಳಿದೆ. ಆದರೆ ಅವನು ಮನುಷ್ಯರ ವಿಷಯದಲ್ಲಿ ಅನಾದರ ತೋರ್ದ, ಮನುಷ್ಯರ ಹೆಸರನ್ನು ಎತ್ತಲಿಲ್ಲ. ಆದ್ದರಿಂದ ಅವನನ್ನು ಮನುಷ್ಯ ಕೊಲ್ಲಬೇಕೇ ಹೊರತು ಇನ್ಯಾರೂ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಕ್ಕೂ ಅಂತ್ಯ ಇದ್ದೇ ಇರ್ತದೆ. ಆಯುಷ್ಯ ಅಂತ ಹೇಳಿದ್ರೆ ಅಂತ್ಯ ಇರುವಂಥದ್ದು. ಅತ್ಯಂತ ಅಹಂಕಾರದಲ್ಲಿ ತಲೆ ತಿರುಗಿದಾಗ ವಿವೇಕ ಕೆಲಸ ಮಾಡೋದಿಲ್ಲ. ಅದೇ ಆದದ್ದು ಎಲ್ಲ ರಾಕ್ಷಸರ ವಿಚಾರದಲ್ಲಿ. ಒಂದು ಉದಾಹರಣೆ ನಾವು ನೋಡ್ಬೋದು ಹಿರಣ್ಯಕಶಿಪುವಿನ ಉದಾಹರಣೆಯಲ್ಲಿ. ಹೇಗೆ ಅವನು ಭಾಳ ಬುದ್ಧಿವಂತನಾಗಿ ವರ ಕೇಳ್ತಾನೆ. ಹಗಲಾಗಬಾರ್ದು, ರಾತ್ರಿ ಆಗಬಾರ್ದು, ಪ್ರಾಣಿ ಆಗಬಾರ್ದು, ರಾಕ್ಷಸ ಆಗಬಾರ್ದು, ದೇವತೆಗಳಾಗಬಾರ್ದು, ಗಂಧರ್ವ ಆಗಬಾರ್ದು, ಎಲ್ಲವೂ ಯಾವುದು ಅಲ್ಲ. ಹೇಗೆ ಬಂದ ಭಗವಂತ? ಹೇಗೆ ಅವನ ವಧೆ ಆಯಿತು? ಮನೆ ಒಳಗಾಗಬಾರ್ದು, ಹೊರಗಾಗಬಾರ್ದು, ಆಕಾಶದಲ್ಲಾಗಬಾರ್ದು, ಭೂಮಿಯಲ್ಲಾಗಬಾರ್ದು, ಹೊಸ್ತಿಲು ಯಾವುದಕ್ಕೂ ಸಂಬಂಧಪಟ್ಟಿಲ್ಲ. ನರಸಿಂಹ ವಿಶೇಷವಾದಂಥ ಒಂದು ರೂಪ, ಯಾವುದೇ ಆಯುಧ ಅಲ್ಲ, ಉಗುರುಗಳಿಂದಲೇ ಅವನನ್ನು ಬಗೆದ. ಹೀಗೆ ನೀವೇನು ಚಿಂತೆಯನ್ನು ಮಾಡಬೇಡಿ, ಎಲ್ಲವೂ ಸರಿಯಾಗ್ತದೆ ಅಂತ ಹೇಳಿದಾಗ ಆ ಸಮಯದಲ್ಲಿ ನೋಡಿ, ಯಾವಾಗಲೂ ಕೂಡ ಸಾಮೂಹಿಕವಾದಂಥ ಪ್ರಾರ್ಥನೆಗೆ, ಸಾಮೂಹಿಕವಾದಂಥ ಒಂದು ಚಿಂತನೆಗೆ, ಎಲ್ಲರೂ ಒಟ್ಟಾಗಿ ಸಂಘಟಿತವಾಗಿ ಮಾಡುವ ಕೆಲಸಕ್ಕೆ ಶಕ್ತಿ ಇದೆ. ಕಲಿಯುಗದಲ್ಲಿ ಸಂಘಟನೆಯೇ ಶಕ್ತಿ. ಅದನ್ನು ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ. ಆ ಸಂಘಟನೆಯಿಂದಲೇ ಎಲ್ಲವೂ ಕೂಡ ಸಾಧ್ಯ ಆಗುವಂಥದ್ದು. ಹೀಗೆ ಎಲ್ಲರೂ ಒಟ್ಟಾಗಿ ಸೇರಿ ಚಿಂತನೆ ಮಾಡಿದ್ದರಿಂದ ಬ್ರಹ್ಮದೇವ ದೇವತೆಗಳು ಎಲ್ಲರೂ ಬ್ರಹ್ಮದೇವ ದೇವತೆಗಳು ಇವರೆಲ್ಲರೂ ಸೇರಿ ವಿಚಾರವನ್ನು ಮಾಡಿದಾಗ ಆ ಸಮಯಕ್ಕೆ ಅಲ್ಲಿ ಏತಸ್ಮಿನ್ನಂತರೇ ವಿಷ್ಣುರುಪಯಾತೋ ಮಹಾದ್ಯುತಿ ಶಂಖಚಕ್ರಗದಾಪಾಣಿ ಪೀತವಾಸಾ ಜಗತ್ಪತಿ. ನೋಡಿ, ಸಾಮೂಹಿಕ ಪ್ರಾರ್ಥನೆಗೆ ಸಾಕ್ಷಾತ್ ಚತುರ್ಭುಜನಾದಂಥ ನಾರಾಯಣ ಅಲ್ಲಿಗೆ ಬಂದುಬಿಟ್ಟ. ಶಂಖಚಕ್ರ ಗದೆಗಳನ್ನು ಕೈನಲ್ಲಿ ಹಿಡಿದುಕೊಂಡಿದ್ದಾನೆ, ಪೀತಾಂಬರವನ್ನು ತೊಟ್ಟಿದ್ದಾನೆ. ಅಲ್ಲಿ ಪ್ರತ್ಯಕ್ಷನಾಗ್ಬಿಟ್ಟ ಭಗವಂತ. ಭಗವಂತ ಪ್ರತ್ಯಕ್ಷನಾದದ್ದು ಕಂಡು ಎಲ್ಲ ದೇವತೆಗಳಿಗೂ ಕೂಡ ಅತ್ಯಂತ ಸಂತೋಷ ಆಗಿ ಹೋಗ್ತದೆ. ಆ ಸಂತೋಷ ಎಲ್ರಿಗೂ ಆನಂದ, ಎಲ್ರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಆಯಿತು. ಯಾವಾಗ ಭಗವಂತ ಅಲ್ಲಿಗೆ ಬಂದನೋ, ಭಗವಂತನ ಆಗಮವಿಕೆಯೇ, ಭಗವಂತ ಬಂದ ಅಂತ ಹೇಳಿದ್ರೆ ಅಲ್ಲಿ ಭಯ ಇಲ್ಲ ಅಂತೇಳಿ, ಭರವಸೆ ಸಂಕೇತ ಭಗವಂತ ಅಂತ ಹೇಳಿದ್ರೆ, ವಿಶ್ವಾಸವನ್ನು ಮೂಡಿಸುವಂಥವನು ಭಗವಂತ ಅಂತ ಹೇಳಿದ್ರೆ, ಆ ಭಗವಂತ ಬಂದವನು ಅವರೆಲ್ಲರನ್ನ ನೋಡ್ತಾನೆ, ಎಲ್ಲರೂ ಕೂಡ ಭಯದಿಂದ ತ್ರಸ್ತರಾಗಿದ್ದಾರೆ. ಆಗ ಭಗವಂತ ಹೇಳ್ತಾನೆ, ಭಯಂ ತ್ಯಜತ ಭದ್ರಂ ವೋ ಹಿತಾರ್ಥಂ ಯುಧಿರಾವಣಂ ಸಪುತ್ರ ಪೌತ್ರಂ ಸಾಮಾತ್ಯಂ ಸಮಿತ್ರಜ್ಞಾತಿ ಬಾಂಧವಂ ಹತ್ವಾ ಕ್ರೂರಂ ದುರಾತ್ಮಾನಂ ದೇವರ್ಷೀಣಾಂ ಭಯಾವಹಂ ದಶವರ್ಷ ಸಹಸ್ರಾಣಿ ದಶವರ್ಷಶತಾನಿ ಚ.
ಭಗವಂತ ಮೊದಲಿಗೆ ಹೇಳಿಬಿಟ್ಟ, ಭಯಂ ತ್ಯಜತ ಭದ್ರಂಬೋ. ಮೊದಲನೇದಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಮನಸ್ಸಿಂದ ಭಯವನ್ನು ಕಿತ್ತಾಕಿ ನಿಮ್ಮೆಲ್ಲರ ಹಿತಕ್ಕೋಸ್ಕರ ಯುದ್ಧದಲ್ಲಿ ರಾವಣನನ್ನು ನಾನು ಕೊಲ್ತೀನಿ. ಬರೀ ರಾವಣ ಮಾತ್ರ ಅಲ್ಲ, ಸಪುತ್ರ ಪೌತ್ರಂ ಸಾಮಾತ್ಯಂ ಸಮಿತ್ರಜ್ಞಾತಿ ಬಾಂಧವಂ, ಅವನ ಮಕ್ಕಳು ಮೊಮ್ಮಕ್ಕಳು ಯಾರ್ಯಾರು ರಾವಣನಿಗೆ ಜೈ ಅಂತ ಇದ್ದಾರೋ ಅವರೆಲ್ಲರ ವಧೆ ಮಾಡ್ತೀನಿ. ರಾವಣ ಮಾತ್ರ ಅಲ್ಲ, ಅವನ ಪಕ್ಷದವರು ಯಾರಿದ್ದಾರೆ ಅವರೆಲ್ಲರನ್ನ ಸದೆ ಬಡಿತೀನಿ ನಾನು. ಅವನ ಮಂತ್ರಿಗಳನ್ನು ಸದೆ ಬಡಿತೀನಿ. ರಾವಣನಿಗೆ ಸಹಾಯ ಮಾಡ್ತಾ ಇದ್ದಾರಾ ಅವರು ಉಳಿಯೋದಿಲ್ಲ, ಅವನ ಮಕ್ಕಳ ಉಳಿಯೋದಿಲ್ಲ, ಮೊಮ್ಮಕ್ಕಳ ಅವರು ಉಳಿಯೋದಿಲ್ಲ, ಮಂತ್ರಿಗಳು ಎಲ್ಲರನ್ನೂ ಸಂಹಾರವನ್ನು ಮಾಡಿ ನಾನು 11,000 ವರ್ಷಗಳ ಕಾಲ ಭೂಮಿಯಲ್ಲಿರ್ತೀನಿ. ವತ್ಸಾಮಿ ಮಾನುಷೇಯ ಲೋಕೆ ಪಾಲಯನ್ ಪೃಥಿವೀಮಿಮಾಂ ಹೇಳಿ ಅಲ್ಲಿಯೇ ಸಂಕಲ್ಪವನ್ನು ಮಾಡ್ತಾನೆ ಅವನು. ಅಲ್ಲಿಯೇ ಅವನು ಬಹಳ ದೃಢ ಸಂಕಲ್ಪವನ್ನು ಮಾಡಿಬಿಟ್ಟ ಭಗವಂತ. ಯಾವುದು ದೈವ ಸಂಕಲ್ಪ ಇದೆಯೋ ಅದರಲ್ಲಿ ವಿಳಂಬವಿಲ್ಲ. ನಮ್ಮ ಸಂಕಲ್ಪದಲ್ಲಿ ವಿಳಂಬ ಇರ್ತದೆ. ನಾವು ಈಗ ಸಂಕಲ್ಪ ಮಾಡ್ತೀವಿ, ಮತ್ತೊಂದು ಕ್ಷಣಕ್ಕೆ ಆ ಸಂಕಲ್ಪವನ್ನು ವಿಕಲ್ಪ ಮಾಡ್ತೀವಿ ಅಲ್ವಾ? ಉದಾಹರಣೆಗೆ ನಾವೇನೋ ಮಾಡಬೇಕು ಅಂತಿರ್ತೀವಿ, ನಾಳೆ ಬೆಳಗ್ಗೆ ಬೇಗ ಎದ್ದು ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿರ್ತೀವಿ ಅಲ್ವಾ? ನಾಳೆ ಆಗ್ತದೆ, ಆದರೆ ಬೆಳಗ್ಗೆನೂ ಆಗ್ತದೆ, ಬೇಗ ಹೇಳೋದಾಗೋದಿಲ್ಲ. ತಡವಾಗಿ ಎದ್ಬಿಟ್ಟು ಏನು ಹೇಳ್ತೀನಿ, ಇವತ್ತು ಯಾಕೋ ದಿನ ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ ಹೇಳಲ್ಲ, ದಿನ ಸರಿ ಇಲ್ಲ, ದಿನದ ಮೇಲೆ ಹಾಕ್ತೀನಿ ನಾನು, ನನ್ನ ಮೇಲೆ ಹಾಕೊಳ್ಳಿಕ್ಕೆ ತಯಾರಿಲ್ಲ ನಾನು, ಆಮೇಲೆ ಮಾಡೋಣ ಅಂತೇಳಿ. ಆಮೇಲೆ ಇನ್ನೇನೋ ಸೋಂಬೇರಿತನದಿಂದ ಇನ್ನಷ್ಟು ತಡ ಆಗುತ್ತೆ, ಆಮೇಲೆ ಎಲ್ಲ ಮಾಡಿ ದಿನವೇ ಕಳೆದೋಗುತ್ತೆ. ದಿನವೇ ಕಳೆದೋದ್ಮೇಲೆ ಆಮೇಲೆ ನಾಳೆ ಮಾಡೋಣ ಅಂತ, ಆಮೇಲೆ ಯಾವುದೋ ಕೆಲಸ ಜಾಸ್ತಿ ಬರುತ್ತೆ, ಈ ವಾರ ಬೇಡ ಮುಂದಿನ ವಾರ ಮಾಡೋಣ ಅಂತ. ಇದ್ದಕ್ಕಿದ್ದಾಗ ಒಂದು ವಾರಕ್ಕೆ ಮುಂದಕ್ಕೆ ಕಣ್ಣು ಮುಚ್ಚಿ ಮುಂದಕ್ಕೆ ಹಾಕ್ಬಿಡ್ತೀನಿ ನಾನು ಅಲ್ವಾ? ಭಾನುವಾರ ಬಂತು ಅವತ್ತಾದರೂ ಮಾಡ್ತೀನಾ? ಇಲ್ಲ. ಅಯ್ಯೋ ಭಾನುವಾರ ಅಲ್ವಾ, ಇವತ್ತಾದರೂ ವಿಶ್ರಾಂತಿ ಪಡೆದಿದ್ರೆ ಹೇಗೆ? ಹಾಂ, ಭಾನುವಾರ ವಿಶ್ರಾಂತಿ ಪಡುವ ದಿನ ಅಲ್ಲ, ಈ ವಸಾಹತುಶಾಹಿಗಳಿಂದ ಬಂದಿರುವಂಥದ್ದು ಭಾನುವಾರ ರಜೆ ಅನ್ನುವಂಥದ್ದು. ಭಾನುವಾರ ಕ್ರಿಯಾಶೀಲರಾಗಿರಬೇಕು. ಆದಿತ್ಯನ ದಿವಸ ಅದು, ಸೂರ್ಯನ ದಿವಸ ಅದು. ಅವತ್ತು ಹೆಚ್ಚು ಕೆಲಸವನ್ನು ವಾರದ ಪ್ರಾರಂಭದ ದಿನ ಯಾರಾದರೂ ವಿಶ್ರಾಂತಿ ಮಾಡ್ತಾರೇನ್ರಿ? ಅವತ್ತು ಹೆಚ್ಚು ಕೆಲಸ ಮಾಡಬೇಕು ನಾವು. ಅವತ್ತೇನೆಲ್ಲ ಮಾಡಿದೆ ಮತ್ತೆ ಇನ್ನೊಂದು ವಾರಕ್ಕೆ ಮುಂದಕ್ಕೆ ಹಾಕ್ತೀನಿ ನಾನು. ಆ ರೀತಿಯಲ್ಲ ಭಗವಂತನ ಸಂಕಲ್ಪ. ಭಗವಂತನ ಸಂಕಲ್ಪ ಕೂಡಲೇ ಆಗುವಂಥದ್ದು, ಕೂಡಲೇ. ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ, ಅಲ್ಲಿಯೇ ಸಂಕಲ್ಪ ಮಾಡಿಬಿಟ್ಟ ದೇವರು. ಪಿತರಂ ರೋಚಯಾಮಾಸ ತದಾ ದಶರಥಂ ನೃಪಂ, ಅಲ್ಲೇನೆ, ಇನ್ನೂ ಹೇಳಲೇ ಇಲ್ಲ ಅಲ್ಲಿ, ಆಗಲೇನೆ ದಶರಥ ನನಗೆ ತಂದೆ ಆಗಬೇಕಂತ ಯೋಚನೆ ಮಾಡಿಬಿಟ್ಟ.
ದಶರಥನಿಗೆ ಗೊತ್ತಿದೆಯಾ ಇದು? ಅವನಲ್ಲಿ ನನಗೆ ಪುತ್ರ ಸಂತಾನ ಪ್ರಾಪ್ತಿಯಾಗಲಿ, ಪುತ್ರಕಾಮೇಷ್ಟಿ ಆಗ್ತಾ ಇದೆ ಅಂಥೇಳಿ ಶ್ರದ್ಧೆ ಭಕ್ತಿಯಿಂದ ಆ ಯಾಗದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಕರ್ಮಣ್ಯವಾಧಿಕಾರಸ್ಥೆ ಇದು. ನೀನು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗು, ಅದಕ್ಕೆ ಅದು ಏನಾಗಬೇಕು ತಾನೇ ಆಗ್ತದೆ, ನಿರೀಕ್ಷೆ ಮಾಡಬೇಡ. ದಶರಥ ಈ ರೀತಿಯಾಗಿ ನಿಸ್ವಾರ್ಥತೆಯಿಂದ ನಿಷ್ಕಾಮನಾಗಿ ಇಡೀ ತನ್ನ ವಂಶ ಉತ್ತಮವಾಗಿ ಮುಂದುವರ್ಕೊಂಡು ಹೋಗಲಿಕ್ಕೆ, ಆ ಮೂಲಕ ದೇಶದ ಪ್ರಜೆಗಳ ರಕ್ಷಣೆಗೆ, ರಾಷ್ಟ್ರವನ್ನು ಚೆನ್ನಾಗಿ ಕಾಪಾಡಲಿಕ್ಕೆ, ಪ್ರಜೆಗಳ ಜೋಪಾನ ಮಾಡಲಿಕ್ಕೆ ತನಗೆ ಸಂತಾನ ಬೇಕು ಅಂತ ಯೋಚನೆ ಮಾಡ್ದ. ಸಾಮಾನ್ಯರಾಗೆ ನನ್ನ ಮನೆಯ ಉದ್ಧಾರಕ್ಕೋಸ್ಕರ ಅಥವಾ ನನಗೆ ಸದ್ಗತಿ ಮಾಡಲಿಕ್ಕೋಸ್ಕರ ಒಬ್ಬ ಮಗ ಬೇಕು ಅಂತ ಕೇಳಲಿಲ್ಲ ಅವನು. ಅಂದರೆ ನಿಷ್ಕಾಮ ಕಾರ್ಯದ ಪರಿಣಾಮ ಯಾವ ರೀತಿಯಾಗಿರ್ತದೆ ಅಂಥೇಳಿ ಭಗವಂತ ತೀರ್ಮಾನ ಮಾಡಿಬಿಟ್ಟ. ಸತ್ಯಸಂಧನಾದಂತಹ ದಶರಥ ನನಗೆ ಮಗನ ತಂದೆ ಆಗಬೇಕು ಅಂತೇಳಿ. ಭಗವಂತ ಎಲ್ಲಿ ಅವತರಿಸ್ತಾನೆ ಅಂತ ಹೇಳಿದ್ರೆ, ಎಲ್ಲಿ ಸತ್ಯಸಂಧತೆ ಇರ್ತದೆ ಅಲ್ಲಿ ಅವತರಿಸ್ತಾನೆ. ನೀನು ಅರಮನೆಯಲ್ಲಿರು, ಸೆರೆಮನೆಯಲ್ಲಿರು, ಒಂದು ಗುಡಿಸಲಿನಲ್ಲಿ ಇರು, ನೀನು ಸತ್ಯಸಂಧನಾಗಿ ಅಲ್ಲಿಗೆ ನಾನು ಬರ್ತೀನಿ ಅಂತ ಹೇಳ್ತಾನೆ. ಮೂರಕ್ಕೂ ಉದಾಹರಣೆಯನ್ನು ನೋಡ್ತೀವಿ ನಾವು. ಮೊಟ್ಟ ಮೊದಲನೇದು ದಶರಥನಂತು. ದಶರಥ ಅಂತಹ ಒಂದು ಅರಮನೆಯಲ್ಲಿದ್ದಾನೆ, ಆದರೆ ಅವನಿಗೆ ನಾನು ಅರಮನೆಯಲ್ಲಿದ್ದೀನಿ ಅನ್ನುವಂಥ ಗರ್ವ ಇಲ್ಲ, ಅಹಂಕಾರವಿಲ್ಲ, ವಿನಯ ಇದೆ, ವಿನಮ್ರತೆ ಇದೆ. ಎಲ್ಲಕ್ಕೂ ಮಿಗಿಲಾಗಿ ದಶರಥ ಸತ್ಯಸಂಧ. ಭಗವಂತ ಅಂತ ಹೇಳಿದ್ರೆ ಸತ್ಯ, ಆ ಸತ್ಯವೇ ಬಹಳ ಮುಖ್ಯವಾಗಿರುವಂಥದ್ದು. ಎಲ್ಲಿ ಸತ್ಯದ ಅಧಿಷ್ಠಾನ ಇರ್ತದೆ ಭಗವಂತ ಅದನ್ನು ನೋಡ್ತಾನೆ. ಕಾಡಿನಲ್ಲಿ ಬೇಕಾದರೂ ಕೂಡ ಅವನು ಬರ್ತಾನೆ, ಕಶ್ಯಪ ಅದಿತಿಯರ ಪುತ್ರನಾಗಿ ಬರ್ತಾನೆ. ಅರಮನೆಯಲ್ಲಿ ಬೇಕಾದರೂ ಬರ್ತಾನೆ, ದಶರಥ ಕೌಸಲ್ಯ ಪುತ್ರನಾಗಿ. ಸೆರೆಮನೆಯಲ್ಲಿಯೂ ಕೂಡ ಬರ್ತಾನೆ, ವಸುದೇವ ದೇವಕಿಯರ ಪುತ್ರನಾಗಿ.
Shri Ram Jai Ram Jai Ram, Shri Ram Jai Ram Jai.